ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಅಡುಗೆ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಮೀನು ತಗೊಂಡು ಇಟ್ಟಿದ್ದೀನಿ, ಹಾಗೆ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ. ನಾನು ಡೈಲಿ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಹಾಗೆ ಒಂದೊಂದು ದಿವಸ ವೀಡಿಯೋ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ವೀಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಳ್ಳಿ, ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಕರಬೂತಾಯಿ ತಗೊಂಡಿಟ್ಟಿದ್ದೀನಿ, ಸಣ್ಣ ಸಣ್ಣ ಬೂತಾಯಿ ಪದಾರ್ಥ ಮಾಡುವ ಅಂತ ಪದಾರ್ಥ ಇಟ್ಟಿದ್ದೀನಿ ಕುದಿಲಿಕ್ಕೆ. ರುಬ್ಬಿ ಎಲ್ಲ ಆಯಿತು ಮಸಾಲ, ಹಾಗೆ ಇಟ್ಟಿದ್ದೀನಿ. ಇನ್ನು ಕುದ್ದ ನಂತರ ಅದು ಕಟ್ ಮಾಡಿ ಹಾಕಬೇಕು. ಹಾಗೆ ಇದು ಬೆಳಿಗ್ಗೆ ತಿಂಡಿ ರೊಟ್ಟಿ ಮಣ್ಣಿನ ಕಾವಲಿ ಮಾಡೋದು. ನಾನೊಂದು ಹೊಸತು ಕಾವಲು ತಗೊಂಡೆ ನೋಡಿ, ಈಗ ತಗೊಂಡದ್ದು. ಒನ್ ಫಿಫ್ಟಿ ಹೇಳಿದರು, ನಾನು ಒನ್ ಟ್ವೆಂಟಿ ಕೊಟ್ಟೆ ಇದಕ್ಕೆ, ಮಾರ್ಕೊಂಡು ಬಂದಿದ್ದರು ನೋಡಿ, ಚೆನ್ನಾಗಿದೆ. ಇದು ನಾನು ಹಾಕಿದ್ದು ಮನೆಯೊಳಗೆ ತಗೊಂಡು ಬರುವಾಗ ಈ ಥರ ಕಪ್ಪಿದೇನಾದರೂ ಹಾಕಿ ತಗೊಂಡು ಬರಬೇಕು, ಹಾಗೆ ತಗೊಂಡು ಬರಬಾರ್ದು. ಮುಂಚೆಲ್ಲ ಮನೆಯ ಹೊರಗಡೆ ಇದನ್ನು ಬೆಂಕಿಗೆಲ್ಲ ಇಟ್ಟು ತಗೊಂಡು ಬರ್ತಾಯಿದ್ರು. ಈಗ ನಮಗೆಲ್ಲ ಅದೆಲ್ಲ ವ್ಯವಸ್ಥೆ ಇಲ್ಲಲ್ಲ, ಅದಕ್ಕೋಸ್ಕರ ಕಪ್ಪಿದ್ದು ಈ ಥರ ಮಸಿದು ಹಾಕಿ ತಗೊಂಡು ಬಂದೆ. ಇನ್ನು ಇದರಲ್ಲಿ ನಾವು ಅನ್ನದ್ದು ತಿಳಿ ಬರುತ್ತಲ್ಲ, ಅನ್ನದ್ದು ಗಂಜಿ ನೀರು, ಅದನ್ನು ಇದಕ್ಕೆ ಹಾಕಿ ಕುದಿಸಬೇಕು ಸ್ವಲ್ಪ. ಆಮೇಲೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು ರೊಟ್ಟಿ. ಹಾಗೆ ಚಿಕ್ಕ ಚಿಕ್ಕ ಬೂತಾಯಿ ಪದಾರ್ಥ ಒಳ್ಳೆ ಆಗ್ತದೆ ಇದು. ಮೊನ್ನೆ ತಗೊಂಡಿದ್ದೆ, ಆದರೆ ಅವತ್ತು ಕರೆಂಟ್ ಹೋಗಿತ್ತು ಬುಧವಾರ, ಹಾಗೆ ಫ್ರೈ ಮಾಡಿದ್ದು. ಅದಕ್ಕೋಸ್ಕರ ಇವತ್ತು ಪದಾರ್ಥ ಮಾಡುವ ಅಂತ ಹೇಳಿ ತೆ ಮತ್ತೆ ತಗೊಂಡದ್ದು ಇವತ್ತು. ಅಂದರೆ ಒಂದೊಂದು ಟೈಮಲ್ಲಿ ಮಾತ್ರ ಅಲ್ವಾ ಬರೋದು ಥರ ಬೂತಾಯಿ. ಮೊನ್ನೆ ಎಲ್ಲ ಇದು ಬರ್ತಾಯಿತ್ತು, ಮೊಟ್ಟೆದು ಬೂತಾಯಿ, ಈಗ ಅದು ಬರೋದಿಲ್ಲ, ಈಗ ಇದು ಬರೋದು. ಪದಾರ್ಥ ರೆಡಿ ಆಗ್ತಾಯಿದೆ. ಸೊ ಮೀನು ಹಾಕಿದ್ದೀನಿ, ಇನ್ನು ಕುದಿ ಬರಬೇಕಿದು. ಕುದೀತಾ ಇದೆ ನೋಡಿ ಬೂತಾಯಿ ಕುದಿಬೇಕು. ಪದಾರ್ಥ ಕುದೀತಾ ಇದೆ. ಈ ಥರ ಸೌಟಿಟ್ಟರೆ ಕುದಿ ಬಂದು ಮೇಲೆ ಬಂದು ಬೀಳಲ್ಲ ಅಂತೆ ಪದಾರ್ಥ. ಅದಕ್ಕೋಸ್ಕರ ನಾನು ಟ್ರೈ ಮಾಡಿದೆ, ಏಕೆಂದರೆ ಅದು ಫುಲ್ಲಾಗಿದೆ ನೋಡಿ ಪದಾರ್ಥ, ಅದಕ್ಕೋಸ್ಕರ. ಇಲ್ಲಾಂದರೆ ಮೇಲೆ ಬಂದು ಫುಲ್ ಕೆಳಗೆ ಬಿದ್ದು ಹೋಗ್ತದೆ. ಅದಕ್ಕೋಸ್ಕರ ನಾನು ಸಹ ಸೌಟಿಟ್ಟೆ.
ನಾವು ಗ್ಯಾಸ್ ಆಫ್ ಮಾಡಿದರು ನೋಡಿ, ಆಫ್ ಮಾಡಿದೆ, ಇದು ಕುದೀತಾ ಇರುತ್ತೆ. ಒಂದು ವೇಳೆ ನಾವು ಆಫ್ ಮಾಡಿ ಇದಕ್ಕೆ ಮುಚ್ಚಳ ಮುಚ್ಚಿದರೆ ಪದಾರ್ಥ ಎಲ್ಲ ಕೆಳಗೆ ಬೀಳುತ್ತೆ. ಸ್ವಲ್ಪ ಹೊತ್ತು ನಾವು ಹಾಗೆಯೇ ಬಿಡಬೇಕು. ನೋಡಿ, ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ, ಅದು ಕುದೀತಾ ಇದೆ. ಹಾಗೆ ಹಸ್ಬೆಂಡ್ ಕಾರ್ ತೊಳಿತಾ ಇದ್ದಾರೆ, ಕಾರ್ ವಾಶ್ ಮಾಡ್ತಾ ಇದ್ದಾರೆ, ತೋರಿಸ್ತೀನಿ ನೋಡಿ. ಪದಾರ್ಥ ಟೇಸ್ಟ್ ನೋಡುವ. ರೊಟ್ಟಿ ಇದೆ ಬೆಳಿಗ್ಗೆದು. ಬತ್ತಾಯಿ ಪದಾರ್ಥ. ಟೇಸ್ಟ್ ನೋಡುವ. ಹಾಗೆ ಪೀಶಾ ಬಂದಳು. ಅವಳಿಗೆ ಚಿಲ್ಡ್ರನ್ಸ್ ಡೇಗೆ ಪ್ರೋಗ್ರಾಮ್ ಇತ್ತು. ಹಾಯ್ ಎಲ್ಲರಿಗೂ. ಇವತ್ತು ಸಂಡೇ. ನಮಗೆ ಇಲ್ಲಿ ಹತ್ತಿರದ ನಾಗಬ್ರಹ್ಮ ದೇವಸ್ಥಾನಕ್ಕೆ ಹೋಗಲಿಕ್ಕಿದೆ. ಇವತ್ತು ಮಾವ ಮತ್ತು ಅತ್ತ ಶಬರಿಮಲೆಗೆ ಹೊರಟಿದ್ದಾರೆ. ಹಾಗೆ ಅಲ್ಲಿಂದ ಹೊರಡಲಿಕ್ಕೆ ಹಾಗೆ ನಾವು ಹೊರಟಿದ್ದೀವಿ. ಇವತ್ತು ಸಂಕ್ರಮಣ ಆಗಿದ್ದರಿಂದ ನಮಗೂ ಲೇಟ್ ಆಯಿತು ಹೊರಡುವಾಗ. ಹಾಗೆ ಅಲ್ಲಿ ಸ್ಟಾರ್ಟ್ ಆಗಿದೆ. ಹಾಗೆ ನಾವು ಹೊರಟ್ವಿ. ಅಲ್ಲಿನ ಸ್ವಲ್ಪ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತಲುಪಿದ್ವಿ ನಾವು ದೇವಸ್ಥಾನಕ್ಕೆ.
ಸ್ವಾಮಿ ಜಿಂದಗತೋಂ ತೋಂ
ಅಯ್ಯಪ್ಪ ದಿಗತ ತೋಂ ತೋಂ.
ಸ್ವಾಮಿ ಸ್ವಾಮಿ ಜಿಂದಗತೋಂ ತೋಂ
ಅಯ್ಯಪ್ಪ ದಿಗತ ತೋಂ ತೋಂ.
ಸ್ವಾಮಿಯೇ ಅಯ್ಯಪ್ಪೋ.
ಅಯ್ಯಪ್ಪ.
ಸ್ವಾಮಿಯೇ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿ.
ಸ್ವಾಮಿ ಮಾರ.
ಅಯ್ಯಪ್ಪ ಮಾರ.
ಅಯ್ಯಪ್ಪ ಮಾರ.
ಸ್ವಾಮಿ ಮಾರ.
ಸ್ವಾಮಿಯೇ.
ಅಯ್ಯಪ್ಪ ಅಯ್ಯಪ್ಪ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ, ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ ಶರಣಂ. ಅಯ್ಯಪ್ಪ. ಸ್ವಾಮಿ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ ಶರಣಂ. ಅಯ್ಯಪ್ಪ ಶರಣಂ. ಅಯ್ಯಪ್ಪ. ಸ್ವಾಮಿ.
ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ.
ಆರಕ್ಕಾನ.
ಸ್ವಾಮಿಯ ಕಾನ.
ಆರಕ್ಕಾನ.
ಸ್ವಾಮಿಯ ಕಾನ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಶರಣೇ.
ಈಶ್ವರಿಯೇ.
ಶರಣೇ.
ಈಶ್ವರಿಯೇ.
ಶರಣೇ.
ಈಶ್ವರಿಯೇ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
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 ಸ್ವಾಮಿ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಬಂದೇವಪ್ಪ.
ಅಯ್ಯಪ್ಪ.
ಕಾಪಾಡಪ್ಪ.
ಅಯ್ಯಪ್ಪ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಅಯ್ಯಪ್ಪ.
ಪೂಜೆ ಎಲ್ಲ ಆಯಿತು. ಹಾಗೆ ಅನ್ನದಾನದ ವ್ಯವಸ್ಥೆ ಕೂಡ ಇದೆ. ಹಾಗೆ ಎಲ್ಲರೂ ಲೈನ್ ನಿಂತಿದ್ದಾರೆ. ಹಾಗೆ ಇಲ್ಲಿ ಅಜ್ಜಿ ಊಟ ಮಾಡ್ತಾ ಇದ್ದಾರೆ. ಇರುಮುಡಿ ಹೊತ್ತು ಶಬರಿಮಲೆ ಯಾತ್ರೆಗೆ ಹೊರಟರು ಎಲ್ಲರೂ.
ಭಗವಾನೇ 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 ಭಗವತಿಯೇ ಗಣಪತಿಯೇ ಗಣಪತಿಯೇ ಸ್ವಾಮಿಯೇ.
ಬರ್ಪ ಬರ್ಪ ಬರ್ಪ. ಗೋವಿಂದ.